ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ರಾಜ್ಯದಲ್ಲಿ ಶಿಕ್ಷಣ ವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಮಕ್ಕಳಿಗೆ ಗ್ರೇಸ್ ಮಾರ್ಕ್ಸ್ ಅನ್ನು ನೀಡಿ ಪಾಸ್ ಮಾಡುವಂತಹ ಪರಿಸ್ಥಿತಿ ಈ ರಾಜ್ಯದಲ್ಲಿ. ಶಿಕ್ಷಣ ಇಲಾಖೆ ಆಗಿರ್ಬೋದು, ಶಿಕ್ಷಣ ಸಚಿವರಾಗಿರ್ಬೋದು, ಅವರು ಏನ್ ಮಾಡ್ತಾ ಇದ್ದಾರೋ ಅವರಿಗೆ ಗೊತ್ತಿಲ್ಲ. ಶಿಕ್ಷಣ ಇಲಾಖೆಯ ಕುರಿತು ಬೀದರ್ಗೆ ಆಗಮಿಸಿದ ಬಸವರಾಜ್ ಬೊಮ್ಮಾಯಿ ಅವರು ಏನ್ ಹೇಳಿದ್ರು ಶಿಕ್ಷಣ ಇಲಾಖೆಯ ಕುರಿತು? ಬಸವರಾಜ್ ಬೊಮ್ಮಾಯಿ ಅವರು ರಾಜ್ಯದಲ್ಲಿ ಶಿಕ್ಷಣ ಯಾವ ರೀತಿಗೆ, ಯಾವ ಮಟ್ಟಿಗೆ ಹಾಳಾಗಿದೆ, ಯಾವ ರೀತಿಯಲ್ಲಿ ಮಕ್ಕಳಿಗೆ ತೊಂದರೆ ಅನುಭವಿಸಬೇಕಾಗ್ತಾ ಇದೆ, ಯಾವ ರೀತಿಯಲ್ಲಿ ಶಿಕ್ಷಣ ಸಚಿವರು ಮತ್ತು ಶಿಕ್ಷಣ ಇಲಾಖೆ, ರಾಜ್ಯ ಸರ್ಕಾರ ಮಕ್ಕಳ ಜೊತೆ ನಡೆದುಕೊಳ್ತಾ ಇದೆ, ಯಾಕೆ ಶಿಕ್ಷಣ ಇಲಾಖೆ ಹದಿಗೆಟ್ಟಿದೆ ಅಂತ ಹೇಳಿದ್ರು ಅನ್ನೋದು ನೋಡೋಣ ಬನ್ನಿ.
ಇದೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿದೆ. ಆದರೆ ಅದನ್ನು ಅನುಷ್ಠಾನ ಮಾಡಿರುವಂಥದ್ದು ಪ್ರಥಮವಾಗಿ ಕರ್ನಾಟಕ ರಾಜ್ಯ. ಅದನ್ನು 2 ವರ್ಷದಿಂದ ನಾನು ಮುಖ್ಯಮಂತ್ರಿ ಇದ್ದಾಗ ಅದನ್ನು ಅನುಷ್ಠಾನವನ್ನು ಮಾಡಿದ್ದೆ. ಎರಡು ಬ್ಯಾಚ್ಗಳು ಕೂಡ ಈಗ ಬಂದಿದ್ದಾವೆ. ಭಾಳ ಉತ್ತಮವಾದಂಥ ಪ್ರತಿಕ್ರಿಯೆ ಸಿಕ್ಕಿದೆ. ಎಲ್ಲ ಯೂನಿವರ್ಸಿಟಿಗಳಲ್ಲಿ ಹೋಗಿ ಅದರ ಬಗ್ಗೆ ಸಂಪೂರ್ಣ ಜ್ಞಾನವನ್ನು ಕೊಟ್ಟು ಅವ್ರ ಒಪ್ಪಿಗೆಯನ್ನು ಪಡೆದು ನಾವು ಮಾಡಿದ್ವಿ. ಆದರೆ ಈಗಿನ ಸರ್ಕಾರ ಅದನ್ನು ರದ್ದು ಮಾಡಿದೆ. ಈಗಿನ ಸರ್ಕಾರ ಶಿಕ್ಷಣ, ಶಿಕ್ಷಣದ ಪ್ರಗತಿ, ಮಕ್ಕಳ ವಿಕಸನ ಬಗ್ಗೆ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ. ಶಿಕ್ಷಣದ ವಿರೋಧ ನೀತಿಯನ್ನು ಇವತ್ತು ತಾಳ್ತಾ ಇದೆ. ನ್ಯೂ ಎಜುಕೇಷನ್ ಪಾಲಿಸಿ ತೆಗೆದು SEP ಮಾಡಿದರು. ಹೋಗಲಿ, SEP ಆದರೆ ಏನಾದರೂ ಸರಿ ಇದೆಯಾ? ಅದು ಸಂಪೂರ್ಣವಾಗಿ SEP ಆಗಿಲ್ಲ. NEP ಕೈ ಬಿಡ್ತೇವೆ ಅಂತಾರೆ, SEPಯನ್ನು ಸಂಪೂರ್ಣವಾಗಿ ಮಾಡಿಲ್ಲ. ಮಕ್ಕಳನ್ನು ಸಂಪೂರ್ಣವಾಗಿ ಗೊಂದಲ ಮಾಡಿದರೆ ಮಕ್ಕಳ ಭವಿಷ್ಯವನ್ನು ಸಂಪೂರ್ಣವಾಗಿ ದಿಕ್ಕು ದಸೆ ಇಲ್ಲದೆ ಅಂತ ರೀತಿಯಲ್ಲಿ ಮಾಡಿದ್ದಾರೆ. ಇನ್ನು ತಾವೇ ನೋಡ್ತೀರಿ, 5, 8, 9 ರಿಸಲ್ಟೇ ಆಗಲಿಲ್ಲ. ಬೋರ್ಡ್ ಎಕ್ಸಾಮ್ ಮಾಡ್ಬೇಕಾ, ಇದ್ರ ಎಕ್ಸಾಮ್ ಮಾಡ್ಬೇಕಾ, ಒಂದು ಸ್ಪಷ್ಟವಾದ ನಿಲುವು ತೆಗೆದುಕೊಳ್ಳಿಲ್ಲ. ಸುಪ್ರೀಂ ಕೋರ್ಟ್ ಸ್ಟೇ ಕೊಡ್ತೀವಿ, ಎಲ್ಲ ಮಕ್ಕಳು ಪಾಸ್ ಅಂತ, ಎಲ್ಲ ಮಕ್ಕಳು ಪಾಸ್. ಎಲ್ಲಾದರೂ ಉಂಟಾ ಈ ಥರ ಗುಣಮಟ್ಟದ ಎಜುಕೇಷನ್ ಕೊಡೋಕ್ಕೆ ಸಾಧ್ಯನಾ? ಮತ್ತು ಈ ಸತಿ SSLC result ದಾಖಲೆ ಪ್ರಮಾಣದಲ್ಲಿ ಇಳಿದಿದೆ. 30% ಮಾರ್ಕ್ಸ್ ಕೊಟ್ಟು ಗ್ರೇಸ್ ಮಾರ್ಕ್ಸ್ ಕೊಟ್ಟು 73% ಪಾಸ್ ಆಗಿದೆ. ಗ್ರೇಸ್ ಮಾರ್ಕ್ಸ್ ತೆಗೆದ್ರೆ 50%ಕ್ಕಿಂತ ಕಡಿಮೆ ಆಗ್ತದೆ. 30% ಮಾರ್ಕ್ಸ್ ಅಂತಂದ್ರೆ SSLC passing ಎಷ್ಟಿದೆ? 35 ಇದೆ. ನೀವು 5 ಮಾರ್ಕ್ಸ್ ತೊಗೊಂಡ್ರೆ ಪಾಸ್ ಆಗುತ್ತೆ. 100ಕ್ಕೆ 5 ಮಾರ್ಕ್ಸ್ ತೊಗೊಂಡು ಪಾಸ್ ಆಗುವಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಈ ಶಿಕ್ಷಣಕ್ಕೆ ತಂದು ಒಡ್ಡಿದೆ. ಮತ್ತೆ 3 ಸತಿ ಚಾನ್ಸ್ ಕೊಡ್ತಾರಂತ. ಆ ಹುಡುಗರು ಏನಂತಾರೆ, ಏ ಬೇಡ ಇದೊಂದಲ್ಲ, ಮುಂದಿನ ಪಾಸ್ ಅಂತ, ಮುಂದಿನ ಪಾಸ್ ಆಗ ಅಂದರೆ ಏನಾಗಿದೆ ಶಿಕ್ಷಣ? ಆ ಶಿಕ್ಷಣ ಮಂತ್ರಿನೂ ಹಂಗದಾರ, ಆ ಶಿಕ್ಷಣ ಇಲಾಖೆನೂ ಹಂಗ ಇದೆ, ಶಿಕ್ಷಣ ಅಧೋಗತಿಗೆ ಹೋಗಿದೆ. ಹೇಳ್ತಾರೆ, ನಾನು ಪರೀಕ್ಷೆ ಪಾವಿತ್ರ್ಯತೆಯನ್ನು ಕಾಪಾಡ್ತೀನಿ. ಏನು ಪವಿತ್ರತೆ? ನನಗಂತೂ ಒಮ್ಮೊಮ್ಮೆ ಭಾಳ ನಗು ಬರ್ತದೆ. ಹೀಗಾಗಿ ಇವತ್ತು ಶಿಕ್ಷಣ ಅಧೋಗತಿಗೆ ಹೋಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕಬೇಕು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.